ಡಿಸೈಡ್ ಆಗುತ್ತಾ RSS ಪಥಸಂಚಲನ ಭವಿಷ್ಯ? ಕಲಬುರಗಿಯ ಚಿತ್ತಾಪುರದಲ್ಲಿ RSS ಪಥಸಂಚಲನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಲಬುರಗಿ ಹೈಕೋರ್ಟ್ನಲ್ಲಿ ಅರ್ಜಿಯ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ಮಧ್ಯಾಹ್ನ 2:30ಕ್ಕೆ ಅರ್ಜಿಯ ವಿಚಾರಣೆಯನ್ನ ನ್ಯಾಯಮೂರ್ತಿಗಳು ನಡೆಸಲಿದ್ದಾರೆ. ಪಥಸಂಚಲನಕ್ಕೆ 11 ಸಂಘಟನೆಗಳಿಂದ ಅರ್ಜಿ ಸಲ್ಲಿಕೆಯಾದಂಥ ಹಿನ್ನೆಲೆಯಲ್ಲಿ ಎಲ್ಲರಿಗೂ ದಿನಾಂಕ ನಿಗದಿಗೊಳಿಸಿ ಪಟ್ಟಿಯನ್ನು ಸಲ್ಲಿಸೋದಾಗಿ ಎಜಿ ಹೇಳಿದ್ರು. ಇವತ್ತು ದಿನಾಂಕದ ಪಟ್ಟಿ ಸಲ್ಲಿಸೋದಾಗಿ ಎಜಿ ಶಶಿಕಿರಣ್ ಶೆಟ್ಟಿ ಅವರು ತಿಳಿಸಿದ್ರು. ಸೊ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರ ಮನವಿಯ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆಯನ್ನ ನ್ಯಾಯಾಲಯ ನಡೆಸುತ್ತೆ. RSSನವರಿಗೆ ಮಾತ್ರ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ, ಇಲ್ಲ ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ 11 ಸಂಘಟನೆಯವರಿಗೂ ಸಹ ಪಥಸಂಚಲನಕ್ಕೆ ಅವಕಾಶ ನೀಡಲಾಗುತ್ತಾ? ಸದ್ಯ ತೀವ್ರ ಕುತೂಹಲ ಮೂಡಿಸಿದೆ ಕಲಬುರಗಿ ಹೈಕೋರ್ಟ್ನ ಆದೇಶ. ಸೊ ನೋಡಿ, ಈಗ ಎಲ್ಲ 11 ಸಂಘಟನೆಗಳು ನಮಗೂ ಸಹ ಪಥಸಂಚಲನ ಮಾಡಲಿಕ್ಕೆ ಅವಕಾಶವನ್ನ ಕೊಡಬೇಕು ಅಂತ ಭೀಮ್ ಆರ್ಮಿ ಸೇರಿದ ಹಾಗೆ 11 ಸಂಘಟನೆಗಳು ನಮಗೂ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಹಾಗೆ ನೋಡಿದ್ರೆ RSSನವರು ಪಥಸಂಚಲನ ಮಾಡಲಿಕ್ಕೆ ಒಂದು ಕಾರಣ ಇದೆ. ಏನಕ್ಕೆ ಅಂದ್ರೆ ಅವರ ಸಂಘಟನೆ ಶುರುವಾಗಿ 100 ವರ್ಷ ಆಗಿದೆ ಅನ್ನುವ ಒಂದು ನಂಬಿಕೆಯಿಂದ 100 ವರ್ಷ ಆಗಿದೆ, ಹಾಗಾಗಿ ನಾವು ಸಂಭ್ರಮಾಚರಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪಥಸಂಚಲನವನ್ನು ಮಾಡಲಿಕ್ಕೆ ಮುಂದಾಗಿದ್ರು. ಆದರೆ ಬೇರೆ ಬೇರೆ ಸಂಘಟನೆಯವರು ಅವ್ರು ಮಾತ್ರ ಯಾಕೆ ಪಥಸಂಚಲನ ಮಾಡಬೇಕು, ನಾವು ಮಾಡ್ತೀವಿ ಅಂತ ಹೇಳಿ ಬಂದಿದ್ರು, ಅರ್ಜಿ ಹಾಕಿದ್ರು. ಆದರೆ ನಿಮಗೆ ಗೊತ್ತಿದೆ, ಒಂದು ವೇಳೆ ಏನಾದರೂ ಎಲ್ರಿಗೂ ಒಮ್ಮೆಲೆ ಅವಕಾಶ ಕೊಟ್ಟರೆ ಏನು ಆಗುತ್ತೆ ಪರಿಸ್ಥಿತಿ ಅನ್ನುವಂಥದ್ದು. ಸೊ ಹಾಗಾಗಿ ಅದು ಕ್ರಮೇಣವಾಗಿ ಮುಂದೂಡ್ಕೊಂಡು ಮುಂದೂಡ್ಕೊಂಡು ಬಂತು. ಆದರೆ ಅದ್ರ ಜೊತೆಗೆ ನ್ಯಾಯಾಲಯದಲ್ಲೂ ಸಹ, ಕಲಬುರಗಿ ಹೈಕೋರ್ಟ್ ಪೀಠದಲ್ಲೂ ಸಹ ಒಂದು ಕಡೆ ಇದ್ರ ಬಗ್ಗೆ ಅರ್ಜಿ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಎರಡೆರಡು ಸಲ ಶಾಂತಿ ಸಭೆಯನ್ನು ಮಾಡಲಾಯಿತು. ಮೊದಲ ಸಲ ಕಲಬುರಗಿ ಜಿಲ್ಲಾಡಳಿತ ನೇತೃತ್ವದಲ್ಲಿ ನಡೆದಂಥ ಸಭೆ ವಿಫಲ ಆಗೋಯ್ತು, ಕಂಪ್ಲೀಟಾಗಿ ಫೇಲಿಯರ್ ಆಯಿತು. ಯಾರು ಯಾರ ಮಾತು ಕೇಳೋದಕ್ಕೆ ರೆಡಿಯಾಗಿರಲಿಲ್ಲ. ಎಗೈನ್ ಎರಡನೇ ಸಲ ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಶಾಂತಿ ಸಭೆಯನ್ನು ನಡೆಸಲಾಯಿತು. ಇಲ್ಲಿ ಅಟ್ಲೀಸ್ಟ್ ಇಲ್ಲಿ ನಡೆದಂಥ ಸಭೆ ಫಲಪ್ರದವಾಯಿತು ಅನ್ನುವಂಥದ್ದು. ಫೈನಲಿ 11 ಜನರ 11 ಸಂಘಟನೆಗಳ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ನಾವು ವೇಳಾಪಟ್ಟಿಯನ್ನು ಕೊಡ್ತೀವಿ. ಅಂದರೆ ದಿನಾಂಕವನ್ನು ನಿಗದಿಪಡಿಸಿ ಯಾವ್ಯಾವ ಸಂಘಟನೆ ಯಾವತ್ತಾವತ್ತು ಪಥಸಂಚಲನ ಮಾಡಬೇಕು, ಎಷ್ಟು ಗಂಟೆಗಳ ಕಾಲ ಪಥಸಂಚಲನ ಮಾಡಬೇಕು, ಯಾವ ಮಾರ್ಗದಲ್ಲಿ ಪಥಸಂಚಲನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಲಿಸ್ಟನ್ನು ಕೊಡ್ತೀವಿ ನ್ಯಾಯಾಲಯಕ್ಕೆ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ಲಾಸ್ಟ್ ವಿಚಾರಣೆಯ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಂಡಿದ್ರು. ಸೊ ಹೀಗಾಗಿ ಇವತ್ತು ಅದರ ಲಿಸ್ಟನ್ನು ಕೊಡ್ತಾರೆ. ಅದಾದ್ಮೇಲೆ ನ್ಯಾಯಮೂರ್ತಿಗಳು ಒಂದು ಆದೇಶವನ್ನ ನೀಡ್ತಾರೆ.